ನನ್ನ ಜೀವನಕ್ಕೆ ಏನೆಲ್ಲ ಬೇಕು?
ಹ್ಮ್.
ಭೂಮಿಯೋ ಮನೆಯೋ ವಾಹನವೋ ಪ್ರತಿಯೊಂದು ಖರೀದಿಸಿದ್ದೇನೆ.
ಹಾ.
ಈಗ ಮದುವೆ ಆಗಬೇಕು ಎನ್ನುವ ಹಾಗೆ ಬಯಕೆ.
ಹ್ಮ್. ಇವಾಗ ಯಾಕೆ
ಹೌದೌದು, ಮದುವೆ ಆಗಬೇಕು ಯಾಕೆ?
ಯಾಕೆ?
ಗುರುಗಳು ನನ್ನ ಮುಖ ನೋಡಿ ಹೇಳಿದ್ದಾರೆ, ನಿನಗೆ ಮದುವೆ ಆಗಲು ಪ್ರಯತ್ನ ಮಾಡಿ ಅಂತೇಳಿ ಆದರೆ ಎಲ್ಲವನ್ನು ಕಳೆದುಕೊಳ್ತೀ ಎನ್ನುವ ಹಾಗೆ.
ಏನಂತ? ಹ್ಮ್. ಹಾ.
ಅವರ ಮಾತನ್ನ ಸುಳ್ಳು ಮಾಡೋದಕ್ಕಾಗಿ ನನ್ನಲ್ಲಿರುವ ಎಷ್ಟೇ ಹಣ ಖರ್ಚಾದರೂ ತೊಂದರೆ ಇಲ್ಲ, ಮದುವೆ ಆಗಬೇಕು ಎಂದು ಯೋಚನೆ ಮಾಡಿದ್ದೇನೆ.
ಹಾ. ಹಾ. ಇದು ನೀವು ವರ್ಷ ಎಷ್ಟಾಯ್ತು?
ಓ, ವರ್ಷ ಹೆಚ್ಚಿಗೆ ಏನಾಗಲಿಲ್ಲ, ಎರಡು ಕತ್ತೆ ಮೇಲೆ ಹತ್ತು ವರ್ಷ.
ಹಾ. ಎರಡು ಕತ್ತೆ ಮೇಲೆ ಹತ್ತು ವರ್ಷವ?
ಹೌದು.
ಪಾಪಿ ಮಗನೇ ಸೊಂಟ ತಿರ್ಸ್ತಾನೆ, ನಿನ್ನ ಸೊಂಟ ತಿರ್ಸ್ನಾ ನೀನು ಹ್ಯಾಗೆ ಬೇಕು ತಿರ್ಸ್ಬೇಕಂತ ನನಗೆ ಗೊತ್ತುಂಟು.
ಹ್ಮ್.
ನೀನು ಮದುವೆ ಅಲ್ಲ, ಐವತ್ತು ವರ್ಷದಲ್ಲಿ ಮದುವೆ ಮಾಡಿ ನೀನು ಮದುವೆ ಅಲ್ಲ, ಇವನು ಮದುವೆ ಮೂರು ದಾರಿ ಹೋದಲ್ಲೇ ಮದುವೆ ಮಾಡ್ತೇನೆ ನೋಡಿ. ಇಲ್ಲಲ್ಲ, ಇವನು ಯಾವ ರೀತಿ ಹೇಳ್ತಂತ ನಿರೀಕ್ಷೆ ಇಲ್ಲ ನೋಡಿ.
ರೊಕ್ಕ ಮಾಡೋನಿ ಬಾಳ ರೊಕ್ಕ ಮಾಡೋನಿ ರೊಕ್ಕ ಮಾಡೋನಿ ಬಾಳ ರೊಕ್ಕ ಮಾಡೋನಿ ಬಾಳ ರೊಕ್ಕ ಮಾಡೋನಿ ಸಿಕ್ಕ ಸಿಕ್ಕ ದಾರಿ ಬಳಸಿ ಲೆಕ್ಕ ಚುಕ್ಕ ಇರಿಸಿ ನಾನು, ಸಿಕ್ಕ ಸಿಕ್ಕ ದಾರಿ ಬಳಸಿ ಲೆಕ್ಕ ಚುಕ್ಕ ಇರಿಸಿ ನಾನು, ಚೊಕ್ಕ ಭೂಮಿ ಮನೆಯ ಮಾಡ್ದೆ ಮುತ್ತಿನಂತ ಗಾಡಿ ಮಾಡಿದೆ, ನಕ್ಕುದಿಲ್ಲ ದಿನವೂ ರಾತ್ರಿ ಸಿಕ್ಕದಾಯ್ತು ಹುಡುಗಿ ಖಾತ್ರಿ. ರೊಕ್ಕ ಮಾಡೋನಿ ಬಾಳ ರೊಕ್ಕ ಮಾಡೋನಿ ರೊಕ್ಕ ಮಾಡೋನಿ.
ದೇವರಾಣೆ ಹೌದು ಸ್ವಾಮಿ, ನನ್ನದಂಥ ಪರಿಶ್ರಮದಿಂದ ಹಗಲು ರಾತ್ರಿ ನಿದ್ದೆ ಬಿಟ್ಟು ಬೇರೆ ಬೇರೆ ದಾರಿಗಳನ್ನು ಬಳಸಿ ಹಣ ಸಂಪಾದನೆ ಮಾಡಿದ್ದೇನೆ.
ಹ್ಮ್. ಹಾ. ಹಾ. ತುಂಬಾ ಹಣ ಸಂಪಾದನೆ ಮಾಡಿದೀಯಾ?
ತುಂಬಾ ಹಣ ಸಂಪಾದನೆ ಮಾಡಿದ್ದೇನೆ.
ಸಾಲ ಕೊಡ್ತೀಯಾ ನಮ್ಮೂರು ಜನಿಗೆ?
ಯಾರಿಗೆ? ಹೇ ದೇವರೇ, ನಿಮಗೆ ಸಾಲ ನಾವು ಕೊಡುದಾ?
ಹಾ. ಹಾ.
ನಿಮಗೆ ಹಗಲು ಹಗಲು ಕಾರ್ಯಕ್ರಮ, ರಾತ್ರಿ ರಾತ್ರಿ ಕಾರ್ಯಕ್ರಮ, ಇದನ್ನು ಮುಗಿಸಿ ಬರೋದ್ ಕಡೆ ಹೋದ್ರು ಹೋದ್ರಿ ನೀವು.
ಹಾ. ಇಲ್ಲಪ್ಪ, ಇದು ದೂರ ಆಗ್ತದೆ.
ನಿಮ್ಗೆ ನಾವು ಸಾಲ ಕೊಡುದಾ? ಸಾಲ ಕೊಡುವುದಿಲ್ಲ. ಯಾಕೆ ಕೇಳಿ?
ಯಾಕೆ?
ಕೊಟ್ಟಷ್ಟು ಸುಲಭದಲ್ಲಿ ಹಿಂಪಡಿಲಿಕ್ಕಾಗುವುದಿಲ್ಲ.
ಅದು ಮಾತ್ರ ಹೋದ.
ಆ ಕಾರಣಕ್ಕಾಗಿ ಸಾಲ ಕೇಳಿ ಸ್ನೇಹ ಕಳ್ಕೊಳ್ಬೇಡಿ.
ಹ್ಮ್. ಫಲಕ ಹಾಕೊಂಡಿದ್ಯಾ?
ಹಾಕೊಂಡಿದ್ದೇವೆ.
ಹ್ಮ್.
ನನ್ನ ಜೀವನಕ್ಕೆ ಏನೆಲ್ಲ ಬೇಕು?
ಹ್ಮ್.
ಭೂಮಿಯೋ ಮನೆಯೋ ವಾಹನವೋ ಪ್ರತಿಯೊಂದು ಖರೀದಿಸಿದ್ದೇನೆ.
ಹಾ. ವಾಹನ ವಾಹನ ದೊಡ್ಡ ಸಣ್ಣ ದೊಡ್ಡದೆಯಾ?
ಹೌದೌದು, ದೊಡ್ಡ ದೊಡ್ಡದೆ. ಇವತ್ತೊಂದು ದೊಡ್ಡ ತಗೊಂಡು ಬಂದು ಇಲ್ಲಿ ತರ್ಲಿಕ್ಕಾಗಿ ತಿರ್ಸಿ ಹತ್ತಿರ್ಸಿ ತಿರ್ಸಿ ಅಂತ ಇಲ್ಲಿ ತಗೊಂಡು ಬಂದಿದ್ದೀವಿ.
ಹಾ.
ಭಾರಿ ಕಷ್ಟ ಆಯ್ತು ಮರ್ರೆ.
ಹೌದಾ?
ಆದ್ರೆ ಏನ್ ಮಾಡುವ, ಒಂದು ಮೂರು ತಿಂಗಳು ನಮ್ಮ ಮನೇಲಿ ಇರ್ತದೆ.
ಹ್ಮ್. ಕಡೆಗೆ ಹೋಗ್ತದೆ.
ಅವ ಕೊಟ್ಟವ ತಗೊಂಡು ಹೋಗ್ತಾ ಇರ್ತ.
ಹೇ, ದೇವಪ್ಪ, ನೀನು ಹಣ ಕೊಡುದಿಲ್ವ?
ಹಾ, ಹಾ, ಹಣ ಕಟ್ಟುವುದಿಲ್ಲ ಮರರೆ.
ಹಣ ಕಟ್ಟುದಿಲ್ವಾ?
ಅವ್ನು ತಗೊಂಡು ಹೋಗಿದ ಮತ್ತೇನ್ ಮಾಡ್ತಾನೆ?
ಮರ್ಯಾದೆ ಎಲ್ಲ ಕಳ್ಕೊಳ್ತೀರ ಮರೆ ನೀನು.
ಕೇಳಿದ್ರೆ ಹೇಳು, ಇದರಿಂದ ಒಳ್ಳೆ ವಾಹನ ಬಂದಿದೆ ತರ್ತೇನೆ ಅಂತೇಳಿ.
ಹ್ಮ್ ಓ ಹಾಗೆ.
ಯಾಕೆ ಈ ದಾರಿ ಕೇಳಿ?
ಯಾಕೆ?
ಇಷ್ಟೆಲ್ಲ ವ್ಯವಸ್ಥೆಗಳು ಈ ದ್ಯಾವಪ್ಪನ ಬದುಕಿನಲ್ಲಿ ಉಂಟು, ಆದರೆ ದ್ಯಾವಪ್ಪನ ಪ್ರಚಾರ ಇಲ್ಲ.
ಹ್ಮ್ ಪ್ರಚಾರ ಇಲ್ಲ.
ಆ ಕಾರಣಕ್ಕಾಗಿ ಈ ದಾರಿಯನ್ನು ಅನುಸರಿಸ್ತಾ ಇದ್ದೇನೆ.
ಓಹೋ ಹೋ.
ಈಗ ಮದುವೆ ಆಗಬೇಕು ಎನ್ನುವ ಹಾಗೆ ಬಯಕೆ.
ಹ್ಮ್ ಇವಾಗ ಯಾಕೆ
ಹೌದೌದು, ಮದುವೆ ಆಗಬೇಕು ಯಾಕೆ?
ಯಾಕೆ?
ಗುರುಗಳು ನನ್ನ ಮುಖ ನೋಡಿ ಹೇಳಿದ್ದಾರೆ, ನಿನಗೆ ಮದುವೆ ಆಗಲು ಪ್ರಯತ್ನ ಮಾಡಿ ಅಂತೇಳಿ ಆದರೆ ಎಲ್ಲವನ್ನು ಕಳೆದುಕೊಳ್ತೀ ಎನ್ನುವ ಹಾಗೆ.
ಏನಂತ? ಹ್ಮ್ ಹಾ
ಅವರ ಮಾತನ್ನ ಸುಳ್ಳು ಮಾಡೋದಕ್ಕಾಗಿ ನನ್ನಲ್ಲಿರುವ ಎಷ್ಟೇ ಹಣ ಖರ್ಚಾದರೂ ತೊಂದರೆ ಇಲ್ಲ, ಮದುವೆ ಆಗಬೇಕು ಎಂದು ಯೋಚನೆ ಮಾಡಿದ್ದೇನೆ.
ಹಾ ಹಾ ದೇವಪ್ಪ, ನೀವು ವರ್ಷ ಎಷ್ಟಾಯ್ತು?
ಓ, ವರ್ಷ ಹೆಚ್ಚಿಗೆ ಏನಾಗಲಿಲ್ಲ, ಎರಡು ಕತ್ತೆ ಮೇಲೆ ಹತ್ತು ವರ್ಷ.
ಹಾ ಎರಡು ಕತ್ತೆ ಮೇಲೆ ಹತ್ತು ವರ್ಷ, ಒಂದು ಕತ್ತೆ ಇಪ್ಪತ್ತು ವರ್ಷ, ಎರಡು ಕತ್ತೆ ನಲವತ್ತು ವರ್ಷ, ಐವತ್ತು ವರ್ಷ ಆಯ್ತು ಮರೆ ನಿನಗೆ.
ಹೌದು. ಹಾ ಹಾ, ನಿಮ್ಮ ಹತ್ರ ಕೂಗಿ ಅಂದ ನಾನ? ಹೌದಾ?
ಯಾಕೆ?
ಹೌದು, ವರ್ಷ ಐವತ್ತಾಯ್ತು ಸ್ವಾಮಿ, ಮದುವೆ ಆಗಲಿಲ್ಲ.
ಹಾ ಹಾ
ಎಲ್ಲರೂ ನಿಮ್ಮ ಹುಂಡೆಯಲ್ಲಿ ಒಂದು ಹೆಣ್ಣಿದ್ರೆ ಹೇಳಿ.
ನಮ್ಮ ಹುಂಡಿಲ್ಲ, ನಮಗೆ ಯಾಕೆ ನಮ್ಮ ನಿನಗೆ ಹುಡುಕುತ್ತ ನಾವು?
ಹೌದು, ನಿಮಗೆ ಮದುವೆ ಆಗಲಿಲ್ವಾ?
ಇಲ್ಲಪ್ಪ.
ನಿಮ್ಮ ವರ್ಷ ಎಷ್ಟು?
ನಿನಗೆ ಎರಡು ಕತ್ತೆ ಮೇಲೆ ಹತ್ತು ವರ್ಷ, ನಮಗೆ ಒಂದು ಕತ್ತೆ ಮೇಲೆ ಆರು ವರ್ಷ.
ಹಾ, ಇಪ್ಪತ್ತಾರ ಅಷ್ಟೇ?
ಹೌದು ಹೌದಪ್ಪ.
ಹಾಗಿದ್ರೆ ನಿಮಗೂ ಮದುವೆ ಆಗಲಿಲ್ಲಲ್ಲ, ನನಗೂ ಮದುವೆ ಆಗಲಿಲ್ಲ.
ಹಾ ಹಾ
ಒಂದು ತಿರುಗಾಟ ಮಾಡುವ, ನಿಮ್ಗಾದ್ರೆ ನಿಮ್ಗೆ, ನಮ್ಗಾದ್ರೆ ನಮ್ಗೆ, ಯಾರಿಗಾದ್ರೂ ಆಗ್ಲಿಲ್ಲ.
ಏ ನಮಗೆ ಸದ್ಯಕ್ಕೆ ಬೇಡ ಮರೆ ಮದುವೆ.
ಹಾ, ಸದ್ಯಕ್ಕೆ ಬೇಡವಾ?
ಇಲ್ಲಪ್ಪ,
ತಾತ್ಕಾಲಿಕವಾಗಿ ನೋಡ್ಕೊಂಡಿದ್ರಾ?
ಹಾಗಲ್ವ, ಪ್ರಾಯ ಇನ್ನು ಮೀರ್ಲಿಲ್ಲ, ಪ್ರಾಯ ಇನ್ನು ಮೀರ್ಲಿಲ್ಲ, ಇನ್ನು ದಿನ ಉಂಟು.
ಹಾ ಹಾ ಅಂದ್ರೆ ಇಪ್ಪತ್ತಾರು ಇಪ್ಪತ್ತಾರು ಆಯ್ತು, ಇನ್ನು ಮೀರುದಾಯ್ತದ. ಹೌದಾ? ಹಾಗೆ ಅದೇ ಮಂಡ್ಯ ವಿಷಯ ಆಗಿದೆ. ವರ್ಷ ಐವತ್ತಾಯ್ತು, ವ್ಯವಸ್ಥೆಗಳು ಉಂಟು, ಆದರೆ ಹೆಣ್ಣು ಕೊಡುವವರು ಯಾರಿಲ್ಲ ಅಂತೇಳಿ ತಲೆ ವಿಷಯ ಆಗಿದೆ ಸ್ವಾಮಿ.
ಹಾ
ಯಾರಿ ಅದ್ಯಾರದ?
ಕಸ್ತೂರಿ ನಡೆ ತಂದ.
ನಮಸ್ಕಾರ,
ನೀನು ಕಸ್ತೂರಿ ಅಲ್ವಾ?
ನಾನೇ ಕಸ್ತೂರಿ ಮರೆ.
ಏ ಪುಣ್ಯಾತ್ಮ, ಆವತ್ತು ಹಾಗಿದ್ದೆ, ಇವತ್ತು ಹೀಗೆ, ಇನ್ನು ಮುಂದೆ ಹೇಗೆ ಅಂದ್ರೆ?
ಹಾ ಹಾ ಪರಿಸ್ಥಿತಿ ಹೇಳಲಿಕ್ಕಾಗುದಿಲ್ಲ. ಇವತ್ತು ನೋಡಿದ ಮನುಷ್ಯ ನಾಳೆ ಇರುವುದಿಲ್ಲ ಅಂತ.
ಹೌದೌದು.
ಹಾಗಾಗಿ ನಮ್ಮ ಪರಿಸ್ಥಿತಿ ಏನಂತ ಹೇಳಿ, ಆ ಪಾಪಿ ಮಗ ಇದ್ನಲ್ಲ ವೈದ್ಯ ಹೋದವ, ಆ ರುದ್ರಭೂಷಣ, ಅವನ ಜೊತೆಯಲ್ಲೇ ಇದ್ದವ ನಾನು.
ಏನಾಯ್ತಾ? ಯಾರು? ಹಾ ಹಾ,
ಅವನು ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡಿದ್ದವ.
ಅಲ್ಲ, ಜೊತೆಯಲ್ಲಿದ್ದ ಮೇಲೆ ಅವನು ಹೇಳಿದ ಕೆಲಸ ಮಾಡ್ಲೇಬೇಕಾ?
ಸ್ವಲ್ಪ ಜಗಳ ಆಯ್ತು ಅವನಿಗೂ ನನಗೂ.
ಜಗಳವ ನೀನು ಬಿಡ್ಲಿಕ್ಕಿಲ್ಲ ಬಿಡು.
ಹಾ, ಅವನು ಬಿಡಲಿಲ್ಲ.
ಹಾ ಹಾ
ಜೋರು ಜೋರು ಹೇಳ್ದ, ನನ್ನ ಜೊತೆಯಲ್ಲಿದ್ದು ನಿನ್ನ ಕಾಲು ತೆಗಿತೇನೆ, ನಿನ್ನ ಕೈ ತೆಗಿತೇನೆ, ನಿನ್ನ ಕಣ್ಣು ತೆಗಿತೇನೆ ಅಂದ ಮರೆ ಅವನು.
ಹಾ ಹಾ. ಹೇ ದೇವ್ರೇ, ಇಷ್ಟು ವರ್ಷ ಅವನ ಜೊತೆಯಲ್ಲಿ ಇದ್ದಿದ್ದಕ್ಕೆ ಈ ರೀತಿಯೆಲ್ಲ ಹೇಳೋದು ಸರಿಯಾ?
ಹಾ, ಏನು ಮಾಡ್ಲಿಕ್ಕಿಲ್ಲ.
ಕಾಲ ಕೈ ಎರಡು ತೆಗೆದಿದ್ರು ಕಣ್ಣೊಂದು ತೆಗೆದೇ ಬಿಟ್ನಲ್ಲ ಮರೆ, ಕಣ್ಣೊಂದು ತೆಗೆದೇ ಬಿಟ್ಟ.
ಆ
ಚಂದ ಕಾಣ್ತದೆ ಮರೆ, ನೋಡು ನಾನು ಹಾಕ್ತೇನೆ, ನಂಗೆ ಚಂದ ಕಾಣ್ತದೆ ನೋಡು.
ನೋಡಿ ಚಂದ ಕಾಣ್ತ ನೋಡು,
ಚಂದ ಹಾಗೆ ಹಾಗೆ ಎಂತ ಇದ್ದೀರಲ್ಲ, ಅಯ್ಯಯ್ಯ, ನಾನು ಹೌದಂದು ಮಾಡ್ಕೊಂಡ ಮರೆ,
ಇಷ್ಟು ಕಾಣ್ತಾ ಇಲ್ಲ. ಹದಿನೈದು ಹಾಕೋತಿರ್ಬೋದು ಈಗ ನಾನು.
ಇದನ್ನ ಹಾಕೊಂಡು ಮಂಗನ್ ಮಾಡ್ತಾ ಇದ್ದೆ ನಾವು.
ನೋಡ್ದ ಮಕ್ಕಳು ಬರ್ ಮಕ್ಕಳ ಕಾಲಲ್ಲಿ ಮೆಟ್ಟಿದ್ ಮಾರಿ ಅದು ಏನು ಮಾಡ್ಲಿಕ್ಕಿಲ್ಲ.
ಹೌದಾ? ಮಕ್ಕಳು ಸರಿಯಾಗಿ ಮೆಟ್ಟಿ ಎತ್ಕೊಂಡು ಮಾಡಿ ಯಾಕೆ ಜಾಸ್ತಿ ಆಗುತ್ತೆ?
ಎತ್ತ ನನಗೆ ನನಗೆ ಇದೇ ಈಗ ಹಾಕೊಂಡು ತಿರುಗುದು.
ಹೌದಾ? ಅಲ್ಲ, ಜೀವನಕ್ಕಿಂತ ಬೇಡ್ತಾ ಇದೆಯಾ ನೀನು?
ಯಾರ ನಾನ ಬೇಡ ಪರಿಸ್ಥಿತಿ ಅಲ್ಲ, ಒಳ್ಳೆ ಉದ್ಯೋಗ ಅಲ್ಲ ನಂದೀಗ, ಒಳ್ಳೆ ಉದ್ಯೋಗ.
ಹಾ, ಅಂದ್ರೆ ಒಳ್ಳೆ ಉದ್ಯೋಗ ಅಂದ್ರೆ?
ದಲ್ಲಾಳಿ ಅಲ್ಲ, ದಲ್ಲಾಳಿ.
ಹಾ, ನಮ್ಮಲ್ಲಿ ದಲ್ ದಲ್ಲಾಳಿ ಅಂತ ಹೇಳಿದ್ರೆ ಈ ಗಂಟಿ ವ್ಯಾಪಾರ, ದನದ ವ್ಯಾಪಾರ.
ಹಾ ದನ ದನದ ವ್ಯಾಪಾರ. ಹಾ
ಹೌದು, ಈ ದನಗಳು ಮಾತ್ರ ಗುಡ್ಗಳನ್ನ ತಗೊಳ್ತೀಯ?
ಅಣ್ಣ ಪುಣ್ಯಾತ್ಮ, ಅದ್ರ ಸುದ್ದಿ ಒಂದು ಹೇಳಬೇಡ, ಒಳಗೆ ಹೋದ್ರೆ ಹೇಗೆ ಬರ್ಲಿಕ್ಕೂ ಆಗುದಿಲ್ಲ ನನಗೆ.
ಹಾ, ದನದ ವ್ಯಾಪಾರ ಅಲ್ವಾ? ಅಲ್ಲ, ಮತ್ತೆಂಥದ್ದು ವ್ಯಾಪಾರ?
ದನಗಳ ವ್ಯಾಪಾರ ಅಲ್ಲ, ಹೆಣ್ಣುಗಂಡು ಪಂಚಾಯತಿಗೆ, ಹೆಣ್ಣುಗಂಡು ಪಂಚಾಯತಿಗೆ, ನಂಟಸ್ತಿಗೆ, ನಂಟಸ್ತಿಗೆ, ಆ ಒಳ್ಳೆ ನಂಟಸ್ತಿಗೆ, ಯಾವ ತಲೆ ವಿಷಯ ಇಲ್ಲ.
ಹಾ ಹಾ, ನೆಂಟಸ್ತಿಗೆ? ಹೌದಿನ? ಹಾ ಹಾ ಹಾ, ಹೌದಾ?
ಆ ಕಡೆ ಗಂಡಿನ ಕಡೆಯಿಂದ ಬರ್ತದೆ, ಈ ಕಡೆ ಹೆಣ್ಣಿನ ಕಡೆಯಿಂದ ಬರ್ತದೆ, ಕೈ ತುಂಬ ಹಣ.
ಒಳ್ಳೇದೇ. ಒಳ್ಳೆ ರೀತಿ ನೆಂಟಸ್ತಿಗೆ ಆದರೆ, ಒಳ್ಳೆ ರೀತಿಯಲ್ಲಿ ಮದುವೆ ಆದರೆ ಹೆಣ್ಣಿನ ಕಡೆಯವರು ಕೊಡ್ತಾರೆ, ಗಂಡಿನ ಕಡೆಯವರು ಕೊಡ್ತಾರೆ.
ಹಾ ಹಾ
ಏನಾದರೂ ಹೆಚ್ಚು ಕಡಿಮೆ ಆಯ್ತಾ ಗಂಡಿನ ಕಡೆಯವರು ಕೊಡ್ತಾರೆ, ಹೆಣ್ಣಿನ ಕಡೆಯವ್ರದ್ದು ಬೀಳುತ್ತೆ.
ಇಲ್ಲ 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 ಅಂತ ಹೆಚ್ಚು ಕಡಿಮೆ ಮಾಡೋದಿಲ್ಲ, ಒಳ್ಳೆ ವ್ಯವಸ್ಥೆ ಮಾಡ್ತೆ.
ಈಗ ಬಂದದ್ದು ಒಳ್ಳೇದಾಯ್ತು, ಈಗ ಬಂದದ್ದು ಒಳ್ಳೇದೇ, ಈಗ ಬಂದದ್ದು ಒಳ್ಳೇದಾಯ್ತು.
ಏನೋ ತಲೆ ವಿಷಯಲ್ಲಿದ್ದ? ಹಾ
ಇಲ್ಲ ನಿನ್ನ ಹುಂಡಿಯಲ್ಲಿ ಎಲ್ಲರೂ ಒಂದು ಹೆಣ್ಣಿದ್ರೆ ಹೇಳು ನನಗೆ, ನನಗೆ ನನಗೆ.
ಯಾರಿಗೆ? ನಿನಗ?
ಹೌದು,
ನಿನ್ನ ನೋಡ್ರ ಮಗ ನೋಡಿದ್ರೆ ಮರ ನಾಲ್ಕು ಮಕ್ಕಳ ತಂದೆ ಹಾಕಿ ಕಾಣ್ತಿದ್ದೆ ಮರೆ, ನಿನಗೆ ಅಂತ ಮದುವೆ ಮರೆ?
ಸಾಲಿ ಮರ, ನಮಗೆ ಹೀಗೆ ಹೇಳಿ ನಮ್ಮ ಬೋಜ್ಜೆ ಮಾಡಿದ್ರು. ಈಗ ವರ್ಷ ಐವತ್ತಾಯ್ತು, ಮದುವೆ ಆಗಲಿಲ್ಲ ಇನ್ನು.
ವರ್ಷ ಐವತ್ತಾಯ್ತಾ, ಮದುವೆ ಆಗ್ಲಿಲ್ವಾ?
ಹೌದಾ? ಹಾಂ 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 ಹಾಂ, ಹೌದು, ಹಾಂ ಹಾಂ, ತಿಂಗಳ ತಿಂಗಳ.
ತಲೆ ವಿಷಯ ತಗೊಳ್ಬೇಡ. ಐವತ್ತು ವರ್ಷ ಆಯ್ತಲ್ದ, ಇನ್ನೊಂದು ಹತ್ತು ವರ್ಷ ಆದ್ರೆ ಅರವತ್ತು ವರ್ಷದ ಹಣ ಬರ್ತದೆ ತಿಂಗಳು ತಿಂಗಳಿಗೆ. ಹಾ ತಕೊಂಡ ಮನೇಲಿ ಮುಚ್ಚಕ ಬಲ್ಕು, ತಲೆ ಬಿಸಿ ಇಲ್ಲ, ತಿಂಗಳು ತಿಂಗಳಿಗೆ ಬರ್ತದೆ.
ಹಾಂ,
ಕೆಲವರಿಗೆಲ್ಲ ತಿಂಗಳಿಗೆ ಬರ್ತಲ್ಲ ಅಂತಿದ್ದರು, ಕೆಲವರು ಎರಡು ತಿಂಗಳಿಗೆ ಬಂದರು ಬಂತ, ಹಿಂಗಂತ ಯಾವ ತಲೆ ಬಿಸಿ ಇಲ್ಲ.
ಹೌದಾ? ಹಾಂ, ಎಂಥ ಮಾತು ಎಂಥ ಮಾತು ಅಂತ ಹೇಳ್ತೀಯ?
ಎಂತ?
ಇಷ್ಟೆಲ್ಲ ಸಂಪತ್ತಿರುವ ಈ ದೇವಪ್ಪನಿಗೆ ಅರವತ್ತು ವರ್ಷದ ಹಣ ಬೇಕಾ?
ಹಾ
ಅದನ್ನು ನಾನು ಬಯಸುವನ?
ಅದೇನು? ಹಾ
ನಾಲ್ಕು ಜನಕ್ಕೆ ಕೊಟ್ಕೊಂಡೇ ಇದ್ದವ ಬಿಟ್ಟರೆ ಪಡ್ಕೊಂಡಿದ್ದವಲ್ಲ.
ಹಾ ಹೌದಾ?
ಈಗ ನೀನು ಹಣ ಎಷ್ಟು ಕೇಳ್ತೀಯೋ ಅಷ್ಟು ಹಣ ನಾನು ಕೊಡ್ತೇನೆ.
ಹಾ ಹ್ಞೂ ಹೌದಾ?
ಯಾವ ಊರಾದರೂ ತೊಂದರೆ ಇಲ್ಲ, ಎಲ್ಲಾದರೂ ತೊಂದರೆ ಇಲ್ಲ.
ಹಾ ಎಲ್ಲ ಹಾಗೆ ತೊಂದರೆ ಇಲ್ಲ,
ಹಾಂ, ಒಂದು ಚಂದದ ಹುಡುಗಿದ್ರೆ ಹೇಳು.
ನಮ್ಗೆ ಉದ್ಯೋಗ ಅದೇ ಅಲ್ವಾ, ನಾವು ತಿಕ್ಕ ಹಿಡ್ಕೊಂಡೇ ತಿರ್ಗೋದು ನಾನು, ಹಾಗಾಗಿ ತಗೊಂಡೇ ಬಂದಿದ್ದೆ.
ಹೌದೌದು, ಹೌದಾ? ನೋಡು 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 ನೋಡುವ.
ನಾವು ಅಷ್ಟು ಸುಲಭವಿಲ್ಲ.
ಆಗಲಿ ಆಗಲಿ.
ಕಾಲಿಗೆ ಅಂತ ಹೊತ್ತು ರೋಗ ನಿನಗೆ ಎಂತ ಮದುಮಗ ಆದಾಗತ್ತ ಹೆಣ್ಣು ಕೊಡು ಉಂಟು ಕಾಲು ಕಿತ್ತ ಇತ್ತಲ್ಲಿ.
ಅಲ್ವ ಮದುಮಗಲ್ಲನ? ನೋಡು ನೋಡು. ಆ ಹಾ, ಯಾವ ಊರಾದ್ರೂ ಒಂದು ಮದುವೆ ಆಗೋದಾಗಲಿ, ಗುರುಗಳ ಮಾತನ್ನು ಶುರು ಮಾಡೋದೆ.
ಹಾಂ ಇದು ಆಗುದು ಯಲ್ಲಾಪುರ ಅಂಕೋಲ.
ಹ್ಞೂ ಹ್ಞೂ.
ಇದು ನೋಡು ಯಲ್ಲಾಪುರದ್ದು.
ಎಲ್ಲಿಂದ? ಯಲ್ಲಾಪುರದ?
ಹಾಂ ಅಷ್ಟು ದೂರ ನಾವು ಎಲ್ಲೆಲ್ಲೆಲ್ಲ ಹೋಗ್ತೇವೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹಾಂ, ಎಲ್ಲ ಹಾಂ ಎಲ್ಲ ಯಲ್ಲಾಪುರದ ಹೇಳ್ರಿ.
ಅಯ್ಯೋ
ಓ, ಯಲ್ಲಾಪುರದ ಎಲ್ಲ ಜೋರು ಮಾತಾಡಲ್ಲ.
ಯಲ್ಲಾಪುರದ ಹೇಗಿತ್ತು ನೋಡ, ಸೀರೆ ಹೇಗೆ ಹುಟ್ಟಿತ್ತು ನೋಡ, ತಲೆ ಹೇಗೆ ಬಾಚಿತ, ತಲೆ ಕುದುರು ನೋಡ, ಹಿರಿಮುಡಿ ಸಿಂಗಾರಿ ಮಾತೇ ಇಲ್ಲ.
ಹಾಂ ಹಾಂ ಹಾಂ, ಹೌದೌದು, ಹೌದಲ್ಲ? ಹಾಂ, ಚಂದ ಚಂದ ಇದ್ದಾಳೆ, ಚಂದ ಇದ್ದಾಳೆ. ಹೆಣ್ಣಂದ್ರೆ ಗೊಂಬೆ ತುಂಡು.
ಅನ್ನಂದ್ರೆ ಗೊಂಬೆ ತುಂಡೆ ಭಯಂಕರ ಬರ.
ಹಾಂ ಅಲ್ವಾ?
ಇವಳ ನಾಲ್ಕು ಗಂಡು ಅಣ್ಣ ಪುಣ್ಯಾತ್ಮ ಹುಡುಗಲ್ಲ, ಇವಳು ಕೂಡುಟ್ಟು ನಾಲ್ಕು ಗಂಡು ಒಡ ಹುಟ್ಟು ಎಲ್ಲ ಇಲ್ಲಿಲ್ಲ, ಎಲ್ಲ ಮೇಲೆ
ಹಾಂ, ಇವಳೀಗ? ಹಾಂ ಹಾಂ, ಒಡ ಹುಟ್ಟು. ಹಾಂ, ಮತ್ತೆ ಎಲ್ಲ ಹೋದ್ರ?
ಆದ್ದಲ್ಲ ಬರೆಯ, ಎಲ್ಲ ಉದ್ಯೋಗದಲ್ಲಿದ್ದು.
ಹಾಂ, ಉದ್ಯೋಗದಲ್ಲಿ ಇವಳ?
ನಾಲ್ಕು ಗಂಡಲ್ಲಿ ಒಂದು ಹೆಣ್ಣು ಹೊಂಗಾಟದಲ್ಲಿ ಸಾಕಿದ್ರು.
ಆಗಲಿ ಆಗಲಿ,
ಮನೆಯಲ್ಲಿ ತೋಟ ಅಂದ್ರೆ ಅಲ್ಲಿಂದ ಇಲ್ಲಿವರೆಗೂ ತೋಟವೇ.
ಇರಲಿ ಇರಲಿ, ಒಳ್ಳೇದೇ.
ಒಳ್ಳೆ ಆಸ್ತಿ ಮನೆಯೆಲ್ಲ ತುಂಬ ಉಂಟು, ಯಾವ ಸಮಸ್ಯೆ ಇಲ್ಲ, ಯಾವುದ್ರಲ್ಲೂ ಕೊರತೆ.
ಹಾಂ ಹಾಂ ಹಾಂ, ಹೌದಾ?
ಹೆಣ್ಣಂದ್ರೆ ಭಾರಿ ಮರ್ಯಾದಸ್ಥ ಹೆಣ್ಣು. ಮರ್ಯಾದಸ್ಥ ಹೆಣ್ಣಂದ್ರೆ ಹೆಣ್ಣು ಒಳಗೆ ಹೋದ್ರೆ ಹೊರಗೆ ಬರುವುದಿಲ್ಲ, ಹೊರಗೆ ಹೋದ್ರೆ ಒಳಗೆ ಹೋಗುದಿಲ್ಲ.
ಹಾಂ, ಹೌದೇನಾ?
ಅಯ್ಯೋ ಭಾರಿ ಮರ್ಯಾದೆ ಮಾತೇ ಇಲ್ಲ, ಯಾವುದ್ರಲ್ಲೂ ಸಮಸ್ಯೆ ಇಲ್ಲ, ಯಾವುದ್ರಲ್ಲೂ ಕೊರತೆ ಇಲ್ಲ.
ಹಾಂ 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 ಹ್ಞೂ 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 ಹಾಂ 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 ಅಂದರೆ
ಒಂದರಲ್ಲಿ ಮಾತ್ರ ಕೊರತೆ, ಕಣ್ಣೊಂದು ಕಾಣುವುದಿಲ್ಲ ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಕೊರತೆ ಇಲ್ಲ. ಆದ್ರೆ ನಿನಗೆ ಇದೇ ಆಗ್ತದೆ ನೋಡು.
ಮತ್ತೆ ಒಳಗಿದ್ರೆ ಹೊರಗೆ ಬರೋದು ಹೇಗೆ, ಹೊರಗಿದ್ರೆ ಒಳಗೆ ಹೋಗೋದು ಹೇಗೆ?
ಅಲ್ಲ ಮರ, ಎಷ್ಟು ಚಂದ ಉಂಟ.
ಹೇಗೆ ಕಣ್ಣಿಲ್ದಿದ್ರೆ ಹುಡುಗಿ ನನಗೆ ಬೇಕಾ? ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ.
ಅದು ಬೇಡ, ಇದು ಬೇಡ, ಇಷ್ಟು ಚಂದ ಇದ್ದು ಬೇಡ ಅಂತಿಲ್ಲ ಮರೆಯ. ಇದೀಗ ಅನುಕೂಲ ಅದು. ಹಾಂ, ಹೇಗಿತ್ತು ನೋಡ, ಹೇಗಿತ್ತು ನೋಡ, ಅದು ಹೇಗೂ ಸೀರೆ ಉಟ್ಟಿತ್ತು ನೋಡ, ತಲೆ ಹೇಗೆ ಬಾಚಿತ, ಸಿರಿಮುಡಿ ಸಿಂಗಾರಿ.
ಅನುಕೂಲದ ಹಾಂ ಇದಾಗ ಇದಾಗ್ಬೋದು. ಹಾಂ ಸರಿ ಅಲ್ವಾ?
ಮನೆಯಲ್ಲಿ ಆಸ್ತಿ ಮನೆಯಲ್ಲಿ ತುಂಬ ಉಂಟು, ಒಂದು ಹೆಣ್ಣು ಒಂದು ಗಂಡು ಬೇಕಾದಷ್ಟು ಇದ್ದವರೇ.
ಹಾಂ ಆಗಲಿ ಆಗಲಿ ಆಗಲಿ. ಹಾಂ
ಹಾಗಾಗಿ ಹೆಣ್ಣಿನ ಬಗ್ಗೆ ಏನು ಸಮಸ್ಯೆ ಇಲ್ಲ.
ಸರಿ.
ಹೆಣ್ಣಂದ್ರೆ ಭಾರಿ ಮರ್ಯಾದಸ್ತು ಹೆಣ್ಣು.
ಹೌದಾ?
ಮರ್ಯಾದಸ್ತು ಅಂದ್ರೆ ಹೆಣ್ಣಂದ್ರೆ ಅವಳು ಯಾರತ್ರೂ ಮಾತಾಡೋದಿಲ್ಲ, ಅಂತಹ ಮರ್ಯಾದೆ ಹೆಣ್ಣು.
ಹಾಂ ಹೌದೇನಾ? ಅಲ್ಲ, ಮದುವೆ ಆದ್ಮೇಲೆ ನನ್ನ ಹತ್ರ ಮಾತಾಡೋದಿಲ್ವಾ?
ನಿನ್ನತ್ರ ಮಾತಾಡ್ತಾರ ಕೊನೆಯ ದಿನ.
ಹೌದಾ?
ಹೌದೌದು, ಯಾವುದ್ರಲ್ಲೂ ಸಮಸ್ಯೆ ಇಲ್ಲ, ಯಾವುದ್ರಲ್ಲೂ ಕೊರತೆ ಇಲ್ಲ.
ಆಗಲಿ ಆಗಲಿ ಆಗಲಿ. ಹಾಂ ಹಾಂ ಅಂದರೆ
ಒಂದ್ರೆ ಮಾತ್ರ ಸಮಸ್ಯೆ, ಬಾಯಿ ಒಂದು ಬರುವುದಿಲ್ಲ ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಸಮಸ್ಯೆ ಇಲ್ಲ. ಆದರೆ ನಿನಗೆ ಇದೇ ಆಗ್ತದೆ.
ಮತ್ತೆ ಮಾತಾಡೋದು ಹೇಗದ?
ಏನಾಗಿದೆ ಬರೀ, ಇಷ್ಟು ಚಂದ ಉಂಟು.
ಹೌದಾ?
ಹಾಂ, ಅಲ್ಲ ಮರ, ಅದು ಬೇಡ, ಇದು ಬೇಡ,
ಬೇಡ, ಬಾಯಿ ಬರ್ದು ಹೆಣ್ಣು ನಾನು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ.
ಅದು ಬೇಡ, ಇದು ಬೇಡ. ಇದೀಗ ಆವರ್ತಿ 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 ಆವರ್ತಿ.
ಆ ಆ ವರ್ಷ ಇಲ್ಲ, ಇಲ್ಲಿದೆ.
ಹಾಂ, ಇಲ್ಲಿ ಅಲ್ಲಿದೆ, ಇಲ್ಲಿದೆ. ಹೇಗಿದೆ ನೋಡು.
ಮೋನಣ್ಣ ಕಂಡಿದ್ಯಾ?
ಇದು ಮೋಹನ್ ನಾಯ್ಕರ ಮನೆ ಹತ್ರ.
ಹೌದಾ?
ಹೌದಪ್ಪ, ಅವರೇ ನಮ್ಗೆ ಕೊಟ್ಟಿದ್ರು ಈಗ. ಎಲ್ಲಾದ್ರೂ ಹೇಳಿ ಮರಿ ಅಂತ.
ಆಗಲಿ ಆಗಲಿ ಆಗಲಿ.
ಹಾಂ, ಹೆಣ್ಣು ಹೇಗಿದೆ ನೋಡು, ಸೀರೆ ಹೇಗೆ ಹುಟ್ಟಿದೆ, ಸಿರಿಮುಡಿ ಸಿಂಗಾರಿ, ಯಾವುದ್ರಲ್ಲೂ ಕಡಿಮೆ ಇಲ್ಲ.
ಹಾಂ ಹೌದಲ್ಲ? ಹೌದು ಹೌದು ಹೌದು. ಹ್ಞೂ ಹೌದು ಹೌದಾ?
ಒಳ್ಳೆ ಉದ್ಯೋಗದಲ್ಲಿದ್ದಾಳೆ ಹುಡುಗಿ. ಅಯ್ಯೋ, ಒಳ್ಳೆ ಉದ್ಯೋಗದಲ್ಲಿದ್ದಾಳೆ.
ಹಾಂ ಹಾಂ ಹ್ಞೂ ಹಾಂ ಮತ್ತೆ ಅಂದರೆ
ಹಾಗಾಗಿ ಯಾವುದ್ರಲ್ಲೂ ಸಮಸ್ಯೆ ಇಲ್ಲ, ಯಾವುದ್ರಲ್ಲೂ ತೊಂದರೆ ಇಲ್ಲ. ತೊಂದರೆ ಮಾತ್ರ ತೊಂದರೆ, ಕಾಲೊಂದು ಕುಂಟು ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಕುಂಟಿಲ್ಲ. ಆದ್ರೆ ನಿನಗಿದೆ.
ನೀನು ಎಂಥದ್ದಲ್ಲ ಮರೆ, ಕಣ್ಣು ಇಲ್ದಿದ್ದು, ಕಾಲು ಇಲ್ದಿದ್ದು, ಕೈ ಇಲ್ದಿದ್ದು, ಬಾಯಿ ಇಲ್ದಿದ್ದು, ಇಂಥದ್ದು ಬಿಟ್ರೆ ಬೇರೆ ಇಲ್ವಾ?
ಏನಾಗಿದೆ ಮರೆಯ? ಇಲ್ಲ, ಅದು ಬಿಟ್ಟರೆ ಮತ್ತೆ ಬೇರೆ ಯಾವ ಸಿಗ್ತದೆ?
ನನಗೆ ಆ ಸೀರೆ ಉಟ್ಟು ಹೆಣ್ಗಳೇ ಬೇಡ, ಆ ವಾದ್ಯ ಚೀಲ ಹಾಕುವ ಹೆಣ್ಗಳು ಸಿಕ್ಕುದಿಲ್ಲ.
ಹಾಂ, ಪಾಪಿ ಮಗನ, ನಿನಗೆ ವಾದ್ಯ ಚೀಲದ ಇಲ್ಲಲ್ಲ, ಮೇಲೆ ಹೋಗ್ತೇನೆ ನೋಡು, ಅಲ್ಲಿ ಸಿಗ್ತದೆ ನಿನಗೆ. ಅದೇ ಕರ್ಮ ವಾದ್ಯ ಚೀಲ.
ಒಂದು ಕೆಲಸ ಮಾಡು, ಹುಡುಗಿಯಲ್ಲಿ ಹುಡುಗಿ ಮನೆಯವರಲ್ಲಿ ಹುಡುಗನಿಗೆ ವರ್ಷ ಐವತ್ತಾಗಿದೆ ಅಂತ ಹೇಳಲೇಬೇಡ.
ಹಾಂ, ಇಲ್ಲ ಇಲ್ಲ ಇಲ್ಲ, ನಾನು ಯಾರೊಬ್ಬರಿಗೂ ಹೇಳಲ್ಲ.
ಆ ಹುಡುಗಿಯ ಮನೆ ಮದುವೆ ಖರ್ಚೆಲ್ಲ ನಂದೆ.
ನಾನು ವರ್ಷ ಆಗಿದೆ ಅಂತೂ ಹೇಳಲ್ಲ, ಗೊತ್ತಾಪರಿ ಗೊತ್ತಾಗ್ತದೆ ವರ್ಷ ಆಯ್ತಾ ಇಲ್ಲ ಅಂತ.
ಹಾ ಗೊತ್ತಾಗೋರಿಗೆ ಆಗಲಿ, ಹುಡುಗಿ ಮನೆ ಮದುವೆ ಖರ್ಚೆಲ್ಲ ನಂದೆ.
ಹಾಂ, ನಿನ್ನೆ ವಿಜೃಂಭಣೆ.
ಹೌದು, ಮದುವೆ ಅಂತ ಹೇಳಿದ್ರೆ ಯಾರು ಕಂಡಿರದ, ಯಾರು ಮಾಡಿರದ, ನಾಲ್ಕು ಜನ ಹೇಳ್ಕೊಂತಿರ್ಬೇಕು, ಭಾರಿ ವಿಜೃಂಭಣೆ ಮದುವೆ ಆಗ್ಬೇಕು.
ಹಾಂ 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 ಹಾಂ, ಅಂತ ಮದುವೆ ಇಲ್ಲಲ್ಲ, ಇನ್ನು ಮದುವೆ ಬೊಬ್ಬರಿನ ಕಟ್ಟೆಯಲ್ಲೇ ಆಗ್ಬೇಕು.
ಹಾ ಒಬ್ರನ್ ಕಟ್ಟಿಲ್ಲ,
ಈ ಐವತ್ತು ಅರವತ್ತು ವರ್ಷದವರೆಲ್ಲ ಬೊಬ್ಬರಿನ ಕಟ್ಟೆಯಲ್ಲಿ.
ಇದೆಲ್ಲ ಆಗ್ಲಿಕ್ಕಿಲ್ಲ.
ಹಾಂ, ನಿನ್ನ ಗ್ರಹದಲ್ಲಿ.
ಸ್ವಗೃಹದಲ್ಲಿ ನನ್ನ ಮನೆಯಲ್ಲೇ ಆಗ್ಬೇಕು ಇಷ್ಟೆಲ್ಲ ವ್ಯವಸ್ಥೆ ಇರುವಾಗ.
ಹೌದಾ? ಹಾಂ ಹಾಂ, ಕೊಡು ಕೊಡು ಕೊಡು.
ಹೌದಲ್ಲ? ಈಗ ನನ್ನದಂತ ಉಡುಗೊರೆ ಇದಿರಲಿ, ಇದು ಇದು ಒಂದು ನಿನಗೆ.
ಹಾಂ, ಕೊಡು ಕೊಡು. ಕೊಟ್ಟಿದ್ದು ಬೇಡ ಅನ್ನೋದನ್ನ ಕೊಡು, ನಮಗೆ ಎಲ್ಲಿ ಸಿಗ್ತದೆ ಅದು ಕೊಡು ಕೊಡು.
ಹಾಂ ಇರಲಿ
ಇದೆ ಇದೆ ಅಂತ ಒಬ್ಬರು ಹಾಕೋದು ಇಬ್ಬರು ಹಾಕೋದಿತ್ತಲ್ಲ ಮರಿ ಇದು.
ಇರಲಿ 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 ಇರಲಿ, ಒಳ್ಳೇದು ಒಳ್ಳೇದು.
ಹಾಂ, ವಿಜೃಂಭಣೆ ಮರಿ.
ಮೋನ ವಾ
ಏ ದೇವಪ್ಪ, ಗುರುಗಳು ಹೇಳಿದ ನೆನಪಾಯ್ತು ನಿನಗೆ?
ಏನು?
ಮದುವೆಯಾಗೋ ಯೋಚನೆ ಮಾಡಿದ್ರೆ ಒಂದೊಂದೇ ಆಸ್ತಿ ಹೋಗ್ತಾ ಇರ್ತದೆ, ಜಾಗ್ರತೆ ಮಾಡ್ಕೋ.
ಹಾ ಬೇಡ ಮಗ,
ಹರಿದುವಾಗ ಚಾಪೆ ಹಿಡ್ಕೊಂಡು ಭಿಕ್ಷೆ ಬೇಡ್ತಾ ಊರು ತೆಗಿಬೇಕಾಗ್ತದೆ.
ಬೇಡ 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 ಮದುವೆ ಬೇಡ ಬೇಡ ಬೇಡ
ನಿನಗೆ ನಾನು ಮಾಡ್ತೇನೆ ಮೂರು ಮದುವೆ ನಾ ಮಾಡ್ತೇನೆ, ಮೂರು ಸಾರಿ ಹೋದಲ್ಲೇ ಮದುವೆ ಮಾಡ್ತೇನೆ ನಿನಗೆ.
ಬೇಡ ಮದುವೆ ಬೇಡ ಮದುವೆ ಬೇಡ
ಮದುವೆ ನಾ ಮಾಡ್ತೇನೆ. ಅವ್ರಿಗೊಂದು ಏನಂತ ವಿಚಾರಣೆ ಮಾಡ್ಕೊಂಡು ಹೋಗಿ ಹೋಗಂತ.
ಬೇಡ ಬೇಡ ಮದುವೆ ಬೇಡ.
ನಮಸ್ಕಾರ.
ಎಂತದು?
ಸ್ವಾತಂತ್ರ್ಯ ಆ ನಮಸ್ಕಾರ
ನಮಸ್ಕಾರ.
ಬಾಬುಟ್ರು ಸಂಸ್ಕಾರ
ನಮಸ್ಕಾರ ಅಂದೆ.
ನಮಸ್ಕಾರ.
ಹಾ, ತಾಳದ ಕಡೆ ಇಟ್ಕೊಂಡು ಸುಮ್ಮನೆ ಕುತ್ಕೊಳ್ಬೇಕು ನೀನು.
ತಾಳ್ಕೊಡಿಯ.
ತಾಳದ ಕಡೆ ಎಲ್ಲ ಮರೆಯ, ತಾಳದ ಕಡೆ.
ಹಾ ಹಾ ಹಾ
ಹಾ, ತಾಳ ತಾಳ ಪದ್ಯ ನಾನು ಹೇಳ್ತಾ ಇದ್ದೆ, ಎಂತ ಪದ್ಯ ಅದು?
ಸುಮ್ಮನೆ ಕೂತ್ಕೊಂಡ್ರೆ ಪತಿ ಹೇಳುದು ಯಾರಿಗೆ?
ಹೌದು, ಮಳೆಗಾಲಕ್ಕೊಂದು ಇಪ್ಪತ್ತೈದು ಮನೆ ಹೇಳ್ತಾವ.
ಅಂತ ಪದ್ಯ ನಾನು ಹೇಳ್ತೀನಿ. ಸುಮ್ಮನೆ ನಿನಗೆ ಬೇಕಾದ ವ್ಯವಸ್ಥೆ ಮಾಡು.
ಅದು ಅದೊಂದು ಅದೊಂದು ಕೊಲೆ ಮಾಡು ಮಾಡು.
ಹೋಗ್ತಾ ಇಲ್ಲ, ಪದ್ಯ ನಾನು ಹೇಳ್ತೀನಿ.
ಬೇಡ ಮರ, ಬೇಡ ಇಲ್ವಾ, ಬೇಡ ಮರ, ಮದಿ ಬೇಡ.
ಏ ದೇವಪ್ಪ, ನೀನೇನು ಸಮಸ್ಯೆ ಮಾಡ್ಕೋಬೇಡ.
ನಮ್ಮ ಗುರು ಗುರುಗಳು ಹೇಳಿ ಗುರುಗಳು ಹೇಳಿದ್ದಾರೆ ಬರ.
ಗುರುಗಳು ಹೇಳಿದ್ದಲ್ಲ, ಗುರುಗಳ ತಲೆ ಸರಿ ಇಲ್ಲ.
ಹೌದಲ್ಲ?
ಯಾಕಂದ್ರೆ ನಿನಗೆ ನಿನ್ನ ಎಲ್ಲ ದಿವಾಳಿ ಮಾಡ್ಬೇಕಂತಲೇ ಅವ್ರು ಹಾಗೆ ಹೇಳಿದ್ದು.
ಹಾ, ಹೌದಾ?
ಹಾಗಾಗಿ ಹೊಟ್ಟೆ ಕಿಚ್ಚಿಗೆ ಹೇಳಿದ್ದು
ಯಾವ ಕಾರಣಕ್ಕೂ ಹೆದರುವವನಲ್ಲ.
ಅಲ್ವೇ ಅಲ್ಲ.
ಒಂದು ಕಾಲದಲ್ಲಿ ಹತ್ತು ಬೆಳ್ಳಿ ಹನ್ನೆರಡು ಉಂಗುರ ಹಾಕಿ ತಿರುಗಿದೆ ನಾನು.
ಹಾ, ಈಗ ಎಲ್ಲುಂಟು?
ಎಲ್ಲ ಕಾರವಾರದ ಇಟ್ಟಿದೆ.
ಅಷ್ಟು ಹಾ, ಒಳಗಡೆ ಬಂದ್ಮೇಲೆ ದೇವಪ್ಪ.
ಮಳೆಗಾಲಕ್ಕೆ ಬರಲಿ. ಇದುವರೆಗೆ ಬರೇ ದ್ಯಾವಪ್ಪ, ಇನ್ಮೇಲೆ ಹಾಗಲ್ಲ, ಮದುಮಗ ದ್ಯಾವಪ್ಪ.
ಹಾ, ಮದುಮಗ ದೇವಪ್ಪ, ಮದುಮಗ ದೇವಪ್ಪ, ಮದುಮಗ ದೇವಪ್ಪನಿಗೆ ಜೈಲಾಗಲಿ, ಮದುಮಗ ದೇವಪ್ಪನಿಗೆ ಜೈಲಾಗಲಿ, ಜಯವಾಗಲಿ ಎಂದು ಮರೆಯ.
ಹಾ, ಹೇಳ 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 ಎಂತಂದ್ಯಾ? ಹಾ, ಹಾಗೆ ಹಾಗೆ.
ಇನ್ನು ಮೊದಲು ನಾನು ಮಾಡಿಸ್ತಾ ಮದುಮಗ ದೇವಪ್ಪನಿಗೆ ಜಯವಾಗಲಿ.
ಹಾ, ಹೇಳ ಹೇಳ ಮತ್ತೆ ಅನಾರ. ಹಾ, ಹೇಳ ಹೇಳ ಹೇಳ
ಮದುಮಗ ದೇವಪ್ಪ ತಿರ್ಸು ತಿರ್ಸು ತಿರ್ಸೆ ತಿರ್ಸೆ ಮದುಮಗ ದೇವಪ್ಪನಿಗೆ ತಿರ್ಸೆ.
ಹೇಳ ಹೇಳ.
ಪಾಪಿ ಮಗನೇ ಸೊಂಟ ತಿರ್ಸ್ತಾನೆ.
ಹ್ಮ್.
ನಿನ್ನ ಸೊಂಟ ತಿರ್ಸ್ನಾ ನೀನು ಹ್ಯಾಗೆ ಬೇಕು ತಿರ್ಸ್ಬೇಕಂತ ನನಗೆ ಗೊತ್ತುಂಟು. ನೀನು ಮದುವೆ ಅಲ್ಲ, ಐವತ್ತು ವರ್ಷದಲ್ಲಿ ಮದುವೆ ಮಾಡಿ ನೀನು ಮದುವೆ ಅಲ್ಲ, ಇವನು ಮದುವೆ ಮೂರು ದಾರಿ ಹೋದಲ್ಲೇ ಮದುವೆ ಮಾಡ್ತೇನೆ ನೋಡಿ. ಇಲ್ಲಲ್ಲ, ಇವನು ಯಾವ ರೀತಿ ಹೇಳ್ತಂತ ನಿರೀಕ್ಷೆ ಇಲ್ಲ ನೋಡಿ.